ನಮಸ್ಕಾರ, G four News ವಾರ್ತೆಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಪಟ್ಟಣದಲ್ಲಿ ನೂತನವಾಗಿ ಕಟ್ಟಲಾಗುತ್ತಿರುವ ಕೋರ್ಟ್ ಕಟ್ಟಡ ಶೀಘ್ರ ಮುಕ್ತಾಯ. ಕಕ್ಷಿದಾರರು, ವಕೀಲರು ಮತ್ತು ನ್ಯಾಯಾಧೀಶರ ಅನುಕೂಲಕ್ಕಾಗಿ ಕಟ್ಟಡಕ್ಕೆ ಲಿಫ್ಟ್ ಅಳವಡಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ವಕೀಲರ ಸಂಘಕ್ಕೆ ಎರಡೂವರೆ ಲಕ್ಷ ರುಗಳ ಮೂಲಭೂತ ಸೌಕರ್ಯ ವಿತರಿಸಿ ಹೇಳಿಕೆ. ಸಮಾಜ ಸೇವಕ ಜೈ ಹಿಂದ್ ನಾಗಣ್ಣನಿಂದ ತಾಲೂಕಿನಲ್ಲಿ ಸರ್ಕಾರಿ ಶಾಲೆ ಉಳಿಸಿ ಆಂದೋಲನ. ತಾಲೂಕಿನ ಪ್ರತಿ ಗ್ರಾಮಕ್ಕೆ ತೆರಳಿ ಅಲ್ಲಿನ ಸರ್ಕಾರಿ ಶಾಲೆ ಶಿಕ್ಷಕರು, ಮಕ್ಕಳಿಂದ ಗ್ರಾಮದೆಲ್ಲೆಡೆ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಆಂದೋಲನ. ಖಾಸಗಿ ಶಾಲೆ ವ್ಯಾಮೋಹಕ್ಕೆ ಬಲಿಯಾಗಿ ಬಡವರಾಗದಿರಿ ಎಂದು ಪೋಷಕರಿಗೆ ಮನವಿ ಮಾಡಿದ ನಾಗಣ್ಣ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ತಗಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಹೇಮರಾಜ್, ಉಪಾಧ್ಯಕ್ಷರಾಗಿ ಚಂದ್ರಮ್ಮ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿಯ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು. ಶಾಸಕರ ಸೂಚನೆ ಮೇರೆಗೆ ತಮಗೆ ಸಿಕ್ಕಿರುವ ಅಧಿಕಾರವನ್ನ ಸರಿಯಾದ ರೀತಿಯಲ್ಲಿ ಬಳಸ್ತೇನೆ ಎಂದರು. ವಾರ್ತೆಗಳ ವಿವರ. ಪಟ್ಟಣದಲ್ಲಿ ಹತ್ತು ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ನ್ಯಾಯಾಲಯ ಸಮುಚ್ಚಯದ ಕಟ್ಟಡ ಕಾಮಗಾರಿ ಮುಕ್ತಾಯ ಹಂತದಲ್ಲಿದ್ದು, ಇದಕ್ಕೆ ಹೊಸದಾಗಿ ಲಿಫ್ಟ್ ವ್ಯವಸ್ಥೆ ಮಾಡಲಾಗುವುದೆಂದು ಶಾಸಕ ಸಿಎನ್ ಬಾಲಕೃಷ್ಣ ಹೇಳಿದರು. ತಾಲೂಕು ವಕೀಲರ ಸಂಘಕ್ಕೆ ಎರಡೂವರೆ ಲಕ್ಷ ರು ವೆಚ್ಚದಲ್ಲಿ ಅಗತ್ಯ ಮೂಲ ಸೌಲಭ್ಯಗಳನ್ನು ವಿತರಿಸಿ ನಂತರ ಮಾತನಾಡಿದ ಅವರು, ವಕೀಲರ ಸಂಘದ ನೂತನ ಕಟ್ಟಡ ನಿರ್ಮಾಣದ ಬೇಡಿಕೆ ಶೀಘ್ರದಲ್ಲಿಯೇ ಈಡೇರಲಿದೆ ಎಂದು ಭರವಸೆ ನೀಡಿ, ಪಟ್ಟಣದಲ್ಲಿ ಏಳು ನ್ಯಾಯಾಲಯಗಳಿವೆ. ಪ್ರಕರಣಗಳು ಶೀಘ್ರವಾಗಿ ಇತ್ಯರ್ಥವಾಗುವ ನಿಟ್ಟಿನಲ್ಲಿ ಕಾನೂನಿಗೆ ತಿದ್ದುಪಡಿ ತರಲಾಗಿದ್ದು, ಹೊಸ ಕಟ್ಟಡಕ್ಕೆ ಹೊಂದಿಕೊಂಡಂತೆ ಎಂಟು ಕೋಟಿ ರು ಹೆಚ್ಚುವರಿಯಾಗಿ ಮಂಜೂರು ಮಾಡಿಸುವ ಪ್ರಯತ್ನ ನಡೆದಿದೆ. ವಕೀಲರ ಸಂಘದ ಬೇಡಿಕೆಗಳಿಗೆ ಸದಾ ಸ್ಪಂದಿಸುತ್ತೇವೆ ಎಂದರು.
ಕೋರ್ಟ್ ಹಾಲ್ ಕಾಂಪ್ಲೆಕ್ಸ್ ಕೂಡ ಈಗ ಬಹುತೇಕ ಪೂರ್ಣ ಹಂತಕ್ಕೆ ಬಂದಿದೆ. ಆದರೆ ಆ್ಯಕ್ಚುಲಿ ಈ ಮೊದಲನೇ ಹಂತದಲ್ಲಿ ಅದಕ್ಕೆ ಲಿಫ್ಟ್ ಪ್ರಾವಿಸನ್ ಇರಲಿಲ್ಲ. ಲಿಫ್ಟನ್ನು ಅಳವಡಿಸದೆ ಹೋದರೆ ನಾವು ಅದನ್ನು ಉದ್ಘಾಟನೆ ಮಾಡಿದರೂ ಕೂಡ ಉಪಯೋಗ ಆಗಲ್ಲ ಅನ್ನೋ ಕಾರಣದಿಂದ ಮೊನ್ನೆ ಮಾನ್ಯ ಕಾರ್ಯದರ್ಶಿ ಹತ್ರ ಕೂಡ ನಾನೇ ಕೂಡ ಹೋಗಿ ಎಲ್ಲ ಅದನ್ನು ಪ್ರಪೋಸಲ್ನ ಮಾಡಿದ್ದೆವು. ಈಗ ಹತ್ತು ಕೋಟಿ ರೂಪಾಯಿ ವೆಚ್ಚದ ಕಟ್ಟಡನಿಗೆ ಪೂರ್ಣಗೊಳ್ಳೋ ಹಂತಕ್ಕೆ ಬಂದಿದೆ. ಅದು ಮೇಲಂತಸ್ತಿಗೆ ಇನ್ನು ನ- ಇನ್ನೂ ಎಂಟು ಕೋಟಿ ಬಾಕಿ ಇದೆ. ಅದನ್ನು ಬಿಡುಗಡೆ ಮಾಡಿಸ್ತಕ್ಕಂಥದ್ದಕ್ಕೂ ಕೂಡ ಪ್ರಯತ್ನನ ಮಾಡ್ತಾ ಇದ್ದೀವಿ ಅಪ್ರೂವಲ್ಗೆ. ಅದಾದರೆ ಇನ್ನೂ ಕೂಡ ಸುಸಜ್ಜಿತವಾಗಿ ಕಟ್ಟಡ ಪೂರ್ಣಗೊಳ್ಳುವಂಥದ್ದಕ್ಕೆ ಅವಕಾಶ ಆಗುತ್ತೆ ಅಂತ ಕೂಡ ಹೇಳಿ, ನನ್ನ ಪ್ರಕಾರ ಇನ್ನೊಂದು ತಿಂಗಳಲ್ಲಿ ಕಾಮಗಾರಿ ಪೂರ್ಣ ಪರಿಪೂರ್ಣವಾಗಿ ಈ ಹಂತದ ಪೂರ್ಣ ಪರಿಪೂರ್ಣವಾಗುತ್ತೆ. ಈಗಾಗಲೇ ತಾವುಗಳು ಕೂಡ ಗೌರವಾನ್ವಿತ ನ್ಯಾಯಾಧೀಶರ ಒಂದು ಹಾಲ್ಗಳೇನಿದ್ದಾವೆ, ಅಲ್ಲೂ ಕೂಡ ಬಿಸಿಲು ಮತ್ತು ಮಳೆಯಲ್ಲಿ ನಿಂತು ನಿಮಗೂ ಕೂಡ ತುಂಬ ಕಷ್ಟ ಆಗಿದೆ.
ವಕೀಲರ ಸಂಘದ ಅಧ್ಯಕ್ಷ ಕೆಎನ್ ಸುಂದರ್ರಾಜ್ ಮಾತನಾಡಿ, ನಾಲ್ಕು ಕೋಟಿ ರು ವೆಚ್ಚದಲ್ಲಿ ವಕೀಲರ ಸಂಘದ ನೂತನ ಭವನ ನಿರ್ಮಾಣವಾಗಬೇಕೆಂಬ ಆಸೆ ಇದೆ. ಇದರ ಕಾರ್ಯಯೋಜನೆಗೆ ಶಾಸಕರು ವಕೀಲರ ಸಂಘಕ್ಕೆ ಸಹಕಾರ ಅಗತ್ಯ ಎಂದರು. ಇದೇ ಸಂದರ್ಭದಲ್ಲಿ ಶಾಸಕರ ಸಹಕಾರವನ್ನ ಸ್ಮರಿಸಿದರು. ಸಂಘದ ಉಪಾಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಕುಮಾರ್, ಶ್ವೇತಾ ಇದ್ರು.
ನ್ಯಾಯದಾನ ಪ್ರಕ್ರಿಯೆಯಲ್ಲಿ ಮೂಲಭೂತ ಸೌಕರ್ಯಗಳ ಖಂಡಿತ ಅವಶ್ಯಕತೆ ಇದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ನ್ಯಾಯದಾನವನ್ನು ಮಾಡುವಂಥದ್ದು ಅಸಾಧ್ಯವಾದಂಥ ಪರಿಸ್ಥಿತಿ ನಿರ್ಮಾಣ ಮಾಡುವಂಥದ್ದು. ಸಮಾಜದ ಒಂದು ಶಾಂತಿಯುತವಾಗಿ ನಡೆಯುವಂಥ ಸಂದರ್ಭದಲ್ಲಿ ನ್ಯಾಯದಾನ ಪ್ರಕ್ರಿಯೆಯು ಕೂಡ ಅತ್ಯಂತ ಒಂದು ಮೂಲಭೂತ ಸೌಕರ್ಯಗಳಿಂದ ಸುಸಜ್ಜಿತವಾಗಿ ಇರಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಶಾಸಕರಾದಂಥ ಸಿ ಎಂ ಬಾಲಕೃಷ್ಣ ಅವರು ಅನೇಕ ಕಾರ್ಯಕ್ರಮಗಳನ್ನು ನೀಡಿದ್ದಾರೆ. ಇಲ್ಲಿ ಏನು ಕೆಂಪು ಬಿಲ್ಡಿಂಗ್ ಕಾಣ್ತಿದೆ ನ್ಯಾಯಾಲಯ ಸಂಕೀರ್ಣದಲ್ಲಿ, ಅದರ ರೂವಾರಿ ಕೂಡ, ಅವರ ಹಿಂದಿನ ರೂವಾರಿ ಕೂಡ ಸಿ ಎಂ ಬಾಲಕೃಷ್ಣ ಅವರೇ ಆಗಿದ್ದಾರೆ. ಎರಡ್ ಸಾವಿರದ ಹದಿನೈದು ಇಸ್ವಿ ಕೂಡ ಅವರು ಜಿಲ್ಲಾ ಪಂಚಾಯತ್ ಮೆಂಬರ್ ಆದಾಗಲಿಂದ ಕೂಡ, ಆ ಅಧ್ಯಕ್ಷ ಆದಾಗಲೂ ಕೂಡ, ಆಗಲೂ ಕೂಡ ಅದೇ ಈ ಕೆಂಪು ಕೋರ್ಟ್ನ ಬರುವಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಅವ್ರ ಜೊತೆ ಹೋಗಿ ಹೋರಾಟ ಮಾಡಿ ಅದನ್ನ ತರುವಂತ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಈಗ ಹತ್ತುವರೆ ಕೋಟಿ ಪ್ರಾಜೆಕ್ಟ್ ಪ್ಲಸ್ ಎಂಟು ಕೋಟಿ ಆ್ಯಡ್ ಆಗಿದೆ. ಆ ಪ್ರಾಜೆಕ್ಟ್ ಅನ್ನು ಕೂಡ ತರೋಕೆ ನ್ಯಾಯದಾನ ಪ್ರಕ್ರಿಯೆಯಲ್ಲಿ ಸರ್ ಏಳು ಕೋರ್ಟ್ಗಳು ಜಿಲ್ಲಾ ಜಟಾಪುರದಲ್ಲಿ ಇರುವಂತಹ ಸಂದರ್ಭದಲ್ಲಿ ಆ ನ್ಯಾಯದಾನ ಪ್ರಕ್ರಿಯೆಗೆ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ ಒದಗಿಸುವಲ್ಲಿ ಆ ಅತಿ ಉತ್ಸಾಹಕರಾಗಿ ಎಲ್ಲಾ ಕೆಲಸಗಳನ್ನು ಕೂಡ ಸಿ ಎಂ ಬಾಲಕೃಷ್ಣ ಅವರು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಈ ನಾವು ಹೋಗಿ ಕೇಳುವ ಸಂದರ್ಭದಲ್ಲಿ ನಮ್ಮ ಶೌಚಾಲಯದ ಅತ್ಯಂತ ಈ ತುಂಬಾ ಶೋಚನೀಯ ಪರಿಸ್ಥಿತಿ ಇತ್ತು. ಹಾಗಾಗಿ ನಮ್ಮ ಶೌಚಾಲಯ ಬೇಕು.
ಸರ್ಕಾರಿ ಶಾಲೆ ಎಂದರೆ ಮೂಗು ಮುರಿಯುವ ಪೋಷಕರಿಂದಾಗಿ ಸರ್ಕಾರಿ ಶಾಲೆಗಳು ವರ್ಷದಿಂದ ವರ್ಷಕ್ಕೆ ಮುಚ್ಚಲ್ಪಡುತ್ತಿರುವ ಹಿನ್ನೆಲೆ ಸಮಾಜ ಸೇವಕ, ವಂದೇ ಮಾತರಂ ಸೇವಾ ಟ್ರಸ್ಟ್ ಸಂಸ್ಥಾಪಕ ಜೈಹಿಂದ್ ನಾಗಣ್ಣನವರು ತಾಲೂಕಿನೆಲ್ಲೆಡೆ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನ ಹಮ್ಮಿಕೊಂಡು ಪ್ರತಿ ಹಳ್ಳಿ, ಹೋಬಳಿ ಕೇಂದ್ರಗಳಿಗೆ ತೆರಳಿ ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನ ಸೇರಿಸಿ ಸರ್ಕಾರಿ ಸವಲತ್ತನ್ನ ಪಡೆಯುವಂತೆ ಪೋಷಕರಿಗೆ ಮನವರಿಕೆ ಮೂಡಿಸುವ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮವನ್ನ ನಡೆಸುತ್ತಿದ್ದಾರೆ. ಸಮಾಜಕ್ಕೆ, ಸಮುದಾಯಕ್ಕೆ ಒಳಿತು ಮಾಡುವ ಸಲುವಾಗಿ ಸದಾ ಕ್ರಿಯಾಶೀಲವಾಗಿರುವ ನಾಗಣ್ಣ ಪಟ್ಟಣದಲ್ಲಿ ಹಾಗೂ ಪಕ್ಕದ ಕೆಆರ್ಪೇಟೆಯಲ್ಲಿ ಸ್ವಂತ ಹಣದಿಂದ ಸರ್ಕಾರದ ಯಾವುದೇ ನೆರವಿಲ್ಲದೆ ಅಬಲೆಯರನ್ನ ಸಾಕಿ ಹಾರೈಸುವ ಸಲುವಾಗಿ ವೃದ್ಧಾಶ್ರಮ ನಡೆಸುತ್ತಿದ್ದಾರೆ. ಇದರೊಂದಿಗೆ ಸರ್ಕಾರದ ಯೋಜನೆಗಳನ್ನು ಜನರು ಬಳಸಿಕೊಳ್ಳುವಂತೆ ಜಾಗೃತಿ ಮೂಡಿಸುವ ಕಾರ್ಯ ಮಾಡುವುದು, ಗುಂಡಿ ಬಿದ್ದ ಸಾರ್ವಜನಿಕ ರಸ್ತೆಗಳನ್ನು ತನ್ನ ಸ್ವಂತ ಹಣ ವ್ಯಯಿಸಿ ಮುಚ್ಚುವುದು, ಉಚಿತ ಆಂಬ್ಯುಲೆನ್ಸ್ ಸೇವೆಯನ್ನ ತನ್ನ ವಂದೇ ಮಾತರಂ ಸೇವಾ ಟ್ರಸ್ಟ್ನಡಿ ಒದಗಿಸುವುದು ಸೇರಿ ಹತ್ತಾರು ಸಾಮಾಜಿಕ ಕಳಕಳಿಯ ಕೆಲಸ ಮಾಡುವ ನಾಗಣ್ಣ ಈತನೊಂದಿಗೆ ಈತನ ಕುಟುಂಬದ ಪತ್ನಿ ವಿಜಯ ನಾಗಣ್ಣ, ಪುತ್ರ ಜೈಹಿಂದ್ ವಿಕ್ರಮ್, ಪುತ್ರಿ ಕೃಪಾ ಸೇರಿ ಇಡೀ ಕುಟುಂಬವೇ ನಿಂತಿರುವುದು ಮತ್ತೊಂದು ಹೆಗ್ಗಳಿಕೆ.
ಇದೀಗ ನಾಗಣ್ಣ ತಾಲೂಕಿನ ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಜನಾಂದೋಲನ ಕೆಲಸಕ್ಕೆ ಮುಂದಾಗಿದ್ದಾರೆ. ತಾಲೂಕಿನಲ್ಲಿ ಮಕ್ಕಳ ದಾಖಲಾತಿ ಕ್ಷೀಣಿಸಿ ಪ್ರತಿ ವರ್ಷ ಹತ್ತಾರು ಸರ್ಕಾರಿ ಶಾಲೆಗಳು ಮುಚ್ಚುತ್ತಿವೆ. ಇದರ ಪರಿಹಾರಕ್ಕಾಗಿ ವಿವಿಧ ಕಚೇರಿ ಹತ್ತಿದರೆ ಉಪಯೋಗವಾಗುವುದಿಲ್ಲವೆಂದು ಭಾವಿಸಿ ತಾನೇ ತನ್ನ ವೃದ್ಧಾಶ್ರಮದ ವಾಹನದಲ್ಲಿ ಇಡೀ ತಾಲೂಕು ಪೂರ ಸಾಗಿ ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ದಾಖಲಿಸಿ ಸರ್ಕಾರಿ ಸವಲತ್ತು ಪಡೆದುಕೊಳ್ಳಿ, ಈ ಮೂಲಕ ಸರ್ಕಾರಿ ಶಾಲೆ ಉಳಿಸಿ ಎಂಬ ಆಂದೋಲನ ನಡೆಸುತ್ತಿದ್ದಾರೆ. ಗುರುವಾರದಂದು ಪಟ್ಟಣಕ್ಕೆ ಹೊಂದಿಕೊಂಡಂತಿರುವ ಡಿ ಕಾಳೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ತೆರಳಿ ಅಲ್ಲಿನ ಮಕ್ಕಳು ಮತ್ತು ಶಿಕ್ಷಕರೊಡಗೂಡಿ ಸರ್ಕಾರಿ ಶಾಲೆ ಉಳಿಯಲಿ ಬೆಳೆಯಲಿ ಎಂಬ ಘೋಷಣೆಗಳೊಂದಿಗೆ ಇಡೀ ಗ್ರಾಮದಲ್ಲಿ ಸಂಚಾರ ಜಾಥಾ ನಡೆಸಿ ಮನೆ ಮನೆಗಳಿಗೆ ತೆರಳಿ ಮಕ್ಕಳನ್ನ ಶಾಲೆಗೆ ಸೇರಿಸುವಂತೆ ಪ್ರಚಾರ ನಡೆಸಿದ್ರು. ಮುಂದುವರೆದು ಚನ್ನರಾಯಪಟ್ಟಣದ ಸರ್ಕಾರಿ ಬಾಲಕಿಯರ ಮಾಧ್ಯಮಿಕ ಶಾಲಾ ಆವರಣದಲ್ಲಿ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳೊಂದಿಗೆ ಜೊತೆಗೂಡಿ ಪಟ್ಟಣದಲ್ಲಿ ಜಾಥಾ ನಡೆಸಿ ಸರ್ಕಾರಿ ಶಾಲೆ ಉಳಿಸುವಂತೆ ಜಾಗೃತಿ ಮೂಡಿಸಿದ್ರು. ನಂತರ ಮಾತನಾಡಿದ ಅವರು, ಮಕ್ಕಳನ್ನ ಪೋಷಕರು ಸರ್ಕಾರಿ ಶಾಲೆಗೆ ಸೇರಿಸಿ ಸರ್ಕಾರಿ ಶಾಲೆ ಉಳಿಸುವ ಕೆಲಸವಾಗಬೇಕು. ಸರ್ಕಾರದಿಂದ ನಲವತ್ತೊಂದು ಬಗೆಯ ಉಚಿತ ಸವಲತ್ತುಗಳು ಸಿಗ್ತವೆ. ಇದರ ಉಪಯೋಗ ಪಡೆಯದೆ ಲಕ್ಷಾಂತರ ಡೊನೇಷನ್ ಕಟ್ಟಿ ಖಾಸಗಿ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ಪೋಷಕರು ಸಾಲಗಾರರಾಗ್ತಿದ್ದಾರೆ. ಪ್ರತಿ ಹಳ್ಳಿಗಳಲ್ಲಿಯೂ ಸರ್ಕಾರಿ ಶಾಲೆಯಲ್ಲಿ ಕೇವಲ ಐದಾರು ಮಕ್ಕಳ ದಾಖಲಾತಿಯಿಂದ ಶಾಲೆಗಳು ಮುಚ್ಚುತ್ತಿವೆ. ಮುಚ್ಚಿದ ಶಾಲೆಗಳ ಕಟ್ಟಡಗಳು ಬೀಳ್ತಿದ್ರೆ ಖಾಸಗಿ ಶಾಲೆಗಳ ಕಟ್ಟಡಗಳು ತಲೆ ಎತ್ತುತ್ತಿವೆ. ಇದಕ್ಕೆ ಕಡಿವಾಣ ಹಾಕುವಲ್ಲಿ ಸರ್ಕಾರವು ಮುಂದಾಗಿ ಪ್ರತಿ ಗ್ರಾಮ ಪಂಚಾಯಿತಿಗೊಂದು ಎಲ್ಕೆಜಿಯಿಂದ ಹತ್ತನೇ ತರಗತಿವರೆಗೂ ಸುಸಜ್ಜಿತವಾದ ಶಾಲೆ ತೆರೆಯಬೇಕೆಂದು ಆಗ್ರಹಿಸಿದರು.
ಸಮಸ್ತ ದೇಶಾಭಿಮಾನಿಗಳೇ, ನಾವು ವಂದೇ ಮಾತರಂ ಸೇವಾ ಟ್ರಸ್ಟ್, ವಂದೇ ಮಾತರಂ ಯುವ ಸಂಘ, ಮಾತೃಭೂಮಿ ಉಚಿತ ವೃದ್ಧಾಶ್ರಮದ ವತಿಯಿಂದ ನಾವು ಸರ್ಕಾರಿ ಶಾಲೆ ಉಳಿಸಿ ಬೆಳೆಸುವ ಅಭಿಯಾನ ಮಾಡ್ತಾ ಇದೀವಿ. ಜಿಲ್ಲಾದ್ಯಂತ, ಹಾಸನ ಜಿಲ್ಲಾದ್ಯಂತ ಮಾನ್ಯ ಜಿಲ್ಲಾಧಿಕಾರಿ ಅವರು ಒಂದು ಚಾಲನೆ ಕೊಟ್ಟರು. ನಾವು ಜಿಲ್ಲಾದ್ಯಂತ ಒಂದು ಸರ್ಕಾರಿ ಶಾಲೆ ಪಾಠಶಾಲೆ ಉಳಿಸಿ ಅಭಿಯಾನ ಮಾಡಿಕೊಂಡು ಪ್ರತಿ ಮನೆ ಮನೆಗೆ ಹೋಗಿ, ಊರು ಊರಿಗೆ ಹೋಗಿ ನಿಮ್ಮ ಮಕ್ಕಳನ್ನು ಸರ್ಕಾರಿ ಪಾಠಶಾಲೆಗೆ ಸೇರಿಸಿ ಓದಿಸಿ ಎಂದು ಅಭಿಯಾನ ಮಾಡಿ ಮನೆ ಮನೆಗೆ ಭಿತ್ತಿ ಪತ್ರ ನೋಡಿ, ಬಿತ್ ದಯವಿಟ್ಟು ನಿಮ್ಮ ಮಕ್ಕಳಿಗೆ ಸರ್ಕಾರಿ ಪಾಠಶಾಲೆಯಲ್ಲಿ ಓದುವಂತ ಮಕ್ಕಳಿಗೆ ಸುಮಾರು ನಲವತ್ತೊಂದು ಉಚಿತ ಸವಲತ್ತುಗಳು ಸಿಗ್ತವೆ. ಯಾಕೆ ಬಳಸ್ಕೋಬಾರ್ದು? ಈ ಎಲ್ಲಾ ಸವಲತ್ತುಗಳು ಇದ್ರೂ ಸರ್ಕಾರದ ಬಿಟ್ಟಿ ಭಾಗ್ಯಗಳೆಲ್ಲ ಬೇಕು ನಿಮಗೆ, ಆದ್ರೆ ಸರ್ಕಾರಿ ಪಾಠಶಾಲೆ ಯಾಕೆ ಬೇಡ? ದಯವಿಟ್ಟು ಯೋಚನೆ ಮಾಡಿ. ಆದಷ್ಟು ನಿಮ್ಮ ಮಕ್ಕಳನ್ನು ಸರ್ಕಾರಿ ಪಾಠಶಾಲೆಯಲ್ಲಿ ಓದಿಸಿ ಸೇರಿಸಿ ಅಂತ ಕೇಳ್ಕೊತಾ ಇದೀನಿ. ನಾಗಣ್ಣ ಜೈಂದು, ಮಾತೃಭೂಮಿ ಉಚಿತ ವೃದ್ಧಾಶ್ರಮ, ಚನ್ನರಾಯಪಟ್ಟಣ ಮತ್ತು ಕೇರ್ಪೇಟೆ.
ನಾವು ಮಾತೃಭೂಮಿ ವಂದೇ ಮಾತರಂ ಸೇವಾ ಟ್ರಸ್ಟ್, ಮಾತೃಭೂಮಿ ಉಚಿತ ವೃದ್ಧಾಶ್ರಮ ಇವರ ವತಿಯಿಂದ ಡಿ ಕಾಳೆನಹಳ್ಳಿ ಗ್ರಾಮದಲ್ಲಿ ಉಚಿತವಾಗಿ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಿ ಅಂತಕ್ಕಂಥ ಒಂದು ಧ್ಯೇಯವನ್ನ ಇಟ್ಕೊಂಡು ಒಂದು ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಕೂಡ ಸಂತೋಷದ ವಿಷಯ. ಈಗಿನ ಕಾಲದಲ್ಲಿ ತಂದೆ ತಾಯಿಗಳಿಗೆ ಖಾಸಗಿ ಶಾಲೆಯಲ್ಲಿ ಮಕ್ಕಳನ್ನ ದಾಖಲಾತಿ ಮಾಡಿದ್ರೆ ಮಾತ್ರ ಓದ್ತಾರೆ, ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಮಾಡಿದ್ರೆ ಓದಲ್ಲ ಅಂತಕ್ಕಂಥ ಮನೋಭಾವ ಬಂದಿದೆ. ದಯವಿಟ್ಟು ಇಂತಹ ಮನೋಭಾವನೆಯನ್ನ ತಲೆಯಿಂದ ತೆಗೆದುಹಾಕಿ ಪ್ರತಿಯೊಬ್ಬರು ಕೂಡ ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳನ್ನ ನೀವು ಹೇಗೆ ವೈಯಕ್ತಿಕವಾಗಿ ಪಡಿತೀರೋ ಅದೇ ರೀತಿ ಸರ್ಕಾರ ಶಾಲಾ ಮಕ್ಕಳಿಗೆ ಉಚಿತ ಶೂ ಕೊಡುತ್ತೆ, ಉಚಿತವಾಗಿ ಬಿಸಿ ಊಟ ಕೊಡುತ್ತೆ, ಹಾಲು ಕೊಡುತ್ತೆ, ಮೊಟ್ಟೆ ಕೊಡುತ್ತೆ, ಈಗ ಪ್ರತಿಯೊಂದು ಸಮವಸ್ತ್ರ ಕೊಡುತ್ತೆ, ಉಚಿತ ಪಠ್ಯಪುಸ್ತಕ ಕೊಡ್ತಾ ಇದೆ. ಇದೆಲ್ಲವನ್ನೂ ಕೂಡ ನೀವು ಸದುಪಯೋಗ ಮಾಡ್ಕೊಂಡು ಸರ್ಕಾರಿ ಶಾಲೆಗೆ ನಿಮ್ಮ ಮಕ್ಕಳನ್ನ ಸೇರಿಸಿ ಆ ಮಕ್ಕಳಿಗೆ ಓದೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟು ನಿಮ್ಮ ಊರಿನಲ್ಲಿ ಒಂದು ಸರ್ಕಾರಿ ಶಾಲೆ, ಸಾರ್ವಜನಿಕವಾಗಿರ್ತಕ್ಕಂಥ ಸರ್ಕಾರಿ ಶಾಲೆಯನ್ನ ಉಳಿಸ್ಬೇಕು. ಈಗ ನೋಡಿ, ನೀವು ಯಾವ್ದೋ ಸ್ತ್ರೀಯರು ಏನ್ ಮಾಡ್ತಾರೆ, ಯಾವ್ದೋ ಒಂದು ಸಂಘ ಸಂಸ್ಥೆಯಲ್ಲಿ ಖಾಸಗಿ ಶಾಲೆ ತನ್ನ ಮಗು ಓದ್ಬೇಕು ಅಂತ ಹೇಳಿ ಸಾಲ ತಗೊಳುತ್ತೆ. ಇತ್ಲಾಗೆ ಮಗುನ ಶಾಲೆಗೆ, ಖಾಸಗಿ ಶಾಲೆಗೆ ಸೇರಿಸ್ತಾರೆ. ಆ ಮಗು ಅಲ್ಲಿ ಓದ್ಲಿಲ್ಲ ಅಂದ್ರೆ ಇಲ್ಲಿ ಅದನ್ನ ನಂಬಿರ್ತಕ್ಕಂಥ ತಂದೆ ತಾಯಿಯ ಸಾಲನೂ ತೀರಿಸ್ಬೇಕು, ಇತ್ಲಾಗ ಮಗುನೂ ಕಲಿಯಲ್ಲ, ಅತಂತ್ರ ಸ್ಥಿತಿ ಆಗುತ್ತೆ. ದಯಮಾಡಿ ತಮ್ಮ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ. ಅಲ್ಲಿ ಮಗು ಓದ್ಲಿಲ್ಲ ಅಂದ್ರೆ ಬಂದು ಶಿಕ್ಷಕರನ್ನ ಪಾಠ ಮಾಡಿ ಯಾಕೆ ಮಾಡ್ತಾ ಇಲ್ಲ ಅಂತ ಕೇಳಿ, ಅದಕ್ಕೆ ನಾವು ಸಮ್ಮತಿಯಾದಂತ ಉತ್ತರ ಕೊಡ್ತೀವಿ. ಒಂದಲ್ಲ ಎರಡ್ ಸಲ ನಮ್ಮ ನೇಮಕ ಮಾಡಿರೋದೇ ಸರ್ಕಾರ ಪಾಠ ಮಾಡೋದಕ್ಕೆ. ದಯಮಾಡಿ ನೀವು ಅನ್ಯತಾ ಭಾವಿಸ್ತಲೇ ನಿಮ್ಮೂರ್ನಲ್ಲಿ ಒಂದು ಸಾರ್ವಜನಿಕ ಸ್ಥಳ ಆಗಿರ್ತಕ್ಕಂಥ ಶಾಲೆನ ಉಳಿಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಪರ ಪರಿಪರಿಯಾಗಿ ನಾನು ಬೇಡ್ಕೊತೀನಿ.
ವಂದೇ ಮಾತರಂ ಸೇವಾ ಟ್ರಸ್ಟ್ ಇಂದ ಆ, ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಅಭಿಯಾನ ಕಾರ್ಯಕ್ರಮ ಇಟ್ಕೊಂಡಿದ್ರು ನಾಗಣ್ಣವರು. ನಾನು ಹೇಳೋದೇನಪ್ಪಾ ಅಂತಂದ್ರೆ, ದಯವಿಟ್ಟು ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ. ಸರ್ಕಾರದಿಂದ ಆದಷ್ಟು ಎಲ್ಲರಿಗೂ ಒಳ್ಳೆ ಪ್ರಯೋಜನ ಆಗಂತ, ಅನುಕೂಲವಾಗುವಂತ ಎಲ್ಲ ಇದನ್ನು ಕೊಟ್ಟಿದ್ದಾರೆ. ನಾನು ಈ ಡಿ ಕಾಲೋನಿ ಪಂಚಾಯತಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಹೇಳ್ತಾ ಇದ್ದೀನಿ. ನಾನು ಕೂಡ ನನ್ನ ಮಕ್ಕಳನ್ನ ಇಲ್ಲಿಗೆ ಸೇರಿಸಿ ಓದಿಸಿದ್ದೀನಿ. ಇಲ್ಲಿ ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೆ ಚೆನ್ನಾಗಿ ಪಾಠ ಮಾಡ್ತಾರೆ. ದಯವಿಟ್ಟು ಸರ್ಕಾರಿ ಶಾಲೆನ ಉಳಿಸಿ, ದಯವಿಟ್ಟು ಬೆಳೆಸಿ. ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾರೆ ಅನ್ನೋ ಭರವಸೆ ನಮ್ಗಿದೆ. ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ.
ಸರ್ಕಾರಿ ಪಾಠಶಾಲೆ ಉಳಿಸಿ ಅಭಿಯಾನ ಕಾರ್ಯಕ್ರಮ ಮಾಡ್ತಾ ಇದೀವಿ ನಾವು ಇವತ್ತು ಇವರೊಟ್ಟಿಗೆ. ಹಾಗೂ ನಿಮ್ಮ ಮಕ್ಕಳನ್ನು ಸರ್ಕಾರಿ ಪಾಠಶಾಲೆಗೆ ಸೇರಿಸಿ ಓದಿಸಿ. ಸರ್ಕಾರಿ ಪಾಠಶಾಲೆಗಳಲ್ಲಿ ಸುಮಾರು ನಲವತ್ತ ಒಂದು ಉಚಿತ ಸವಲತ್ತುಗಳು ಸಿಗ್ತವೆ, ಎಲ್ಲಾ ತರದ ಸವಲತ್ತುಗಳು ಸಿಗ್ತವೆ. ಆದ್ರೆ ನಿಮ್ಮ ಮಕ್ಕಳುಗಳನ್ನು ಸರ್ಕಾರಿ ಪಾಠಶಾಲೆಯಲ್ಲಿ ಓದಿಸದೆ ಖಾಸಗಿ ಶಾಲೆಯಲ್ಲಿ ಓದಿಸೋದು ಎಷ್ಟರ ಮಟ್ಟಿಗೆ ಸರಿ? ನೀವು ಯೋಚನೆ ಮಾಡಿ. ಪ್ರತಿ ವರ್ಷ ಸಾವಿರಾರು ಸರ್ಕಾರಿ ಪಾಠಶಾಲೆಗಳು ಮುಚ್ತಾ ಇದಾವೆ ಮಕ್ಕಳಿಂದಲೇ. ಕೆಲವು ಸ್ಕೂಲ್ಗಳಲ್ಲಿ ಐದು ಮಕ್ಕಳು, ಆರು ಮಕ್ಕಳು ಮಾತ್ರ ಸ್ಕೂಲಲ್ಲಿ, ಸರ್ಕಾರಿ ಸ್ಕೂಲ್ಗಳಿದ್ದಾವೆ. ಆದರೆ ಪ್ರತಿ ವರ್ಷ ಸಾವಿರಾರು ಸರ್ಕಾರಿ ಶಾಲೆ ಕಟ್ಟಡಗಳು ಬಿದ್ದು ಹೋಗ್ತಾ ಇದಾವೆ. ಪ್ರತಿ ವರ್ಷ ಸಾವಿರಾರು ಖಾಸಗಿ ಸ್ಕೂಲ್ಗಳು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಏಳ್ತಾ ಇದಾವೆ. ಪ್ರತಿ ವರ್ಷ ಸಾವಿರಾರು ಸರ್ಕಾರಿ ಸ್ಕೂಲ್ಗಳಲ್ಲಿ ಐದು ಮಕ್ಕಳು, ಆರು ಮಕ್ಕಳು ಮಾತ್ರ ಉಳಿತಾ ಇದಾವೆ.
ಪ್ರತಿ ವರ್ಷ ಖಾಸಗಿ ಶಾಲೆಗಳಲ್ಲಿ ಸಾವಿರಾರು ಮಕ್ಕಳುಗಳು ಜಾಸ್ತಿ ಆಗ್ತದವೆ. ಸಾಲನಾದ್ರೂ ಮಾಡಿ ತುಪ್ಪ ತಿನ್ನಿ ಅಂತ ಖಾಸಗಿ ಶಾಲೆಗಳಿಗೆ ಡೊನೇಷನ್ ಕೊಟ್ಟು, ಫೀಸ್ ಕೊಟ್ಟು, ಎಲ್ಲ ಕೊಟ್ಟು, ಆದ್ರೆ ಸರ್ಕಾರಿ ಶಾಲೆಯಲ್ಲಿ ಸುಮಾರು ನಲವತ್ತೊಂದುಗಳು ಸವಲತ್ತುಗಳು ಸಿಗ್ತವೆ. ಊಟ ಸಿಗುತ್ತೆ, ಬಟ್ಟೆ ಸಿಗುತ್ತೆ, ಯೂನಿಫಾರ್ಮ್ ಸಿಗುತ್ತೆ, ಸ್ಕಾಲರ್ಶಿಪ್ ಸಿಗುತ್ತೆ, ಎಲ್ಲಾ ಸವಲತ್ತುಗಳು ಸಿಗುತ್ತೆ. ಆದ್ರೆ ನಿಮ್ಮ ಮಕ್ಕಳನ್ನು ಸರ್ಕಾರಿ ಪಾಠಶಾಲೆಗೆ ಯಾಕೆ ಸೇರಿಸಬಾರ್ದು? ನೀವೇ ಯೋಚನೆ ಮಾಡ್ಬೇಕು. ಸರ್ಕಾರದ ಬಿಟ್ಟಿ ಭಾಗ್ಯಗಳೆಲ್ಲ ಬೇಕು ನಿಮಗೆ, ಅದು ಬೇಕು ಇದು ಬೇಕು, ಆದ್ರೆ ಸರ್ಕಾರಿ ಸ್ಕೂಲ್ ಬೇಡವಾ? ಆದ್ರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಪ್ರತಿ ಪಂಚಾಯತಿ ಒಂದು ಎಲ್ ಕೆ ಜಿಯಿಂದ ಹತ್ತನೇ ತರಗತಿ ತನಕ ಇಂಗ್ಲಿಷ್ ಸ್ಕೂಲ್ ಶುರು ಮಾಡಿ. ಪ್ರತಿ ಒಂದೇ ಸೂರಿನಡಿ ಜಾತಿ ಮತ ಭೇದವಿಲ್ಲದೆ ನಾವೆಲ್ಲ ನೀತಿವಂತರು ಎಂಬ ಭಾವನೆಯಿಂದ ಮಕ್ಕಳುಗಳಿಗೆ ಫ್ರೀಯಾಗಿ ಬಸ್ ಬಿಟ್ಟು ಬಸ್ಸಿಂದ ಮಕ್ಕಳುಗಳನ್ನು ಕರೆತಂದು ಓದುವಂತಾಗ್ಬೇಕು. ದಯವಿಟ್ಟು ನಿಮ್ಮ ಮಕ್ಕಳನ್ನು ಮುಂದಿನ ದಿನಗಳಲ್ಲಿ ಸರ್ಕಾರಿ ಪಾಠಶಾಲೆಗೆ ಸೇರಿಸಿ ಓದಿಸಿ ಅಂತ ಕೇಳ್ಕೊತೀವಿ. ನಾಗಣ್ಣ ಜೈಂದು, ಮಾತೃಭೂಮಿ ಉಚಿತ ವೃದ್ಧಾಶ್ರಮ, ಚನ್ನರಾಯಪಟ್ಟಣ.
ತಾಲೂಕಿನ ನುಗ್ಗೇಹಳ್ಳಿ ಹೋಬಳಿಯ ತಗಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಗುರುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಹೇಮರಾಜು, ಉಪಾಧ್ಯಕ್ಷರಾಗಿ ಚಂದ್ರಮ್ಮ ಶಂಕರ್ ಅವಿರೋಧವಾಗಿ ಆಯ್ಕೆಗೊಂಡರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಬಿ ಸುಕನ್ಯಾ ಕುಮಾರ್ ಮತ್ತು ಉಪಾಧ್ಯಕ್ಷರಾಗಿದ್ದ ಮಂಜುಳಾ ನಿಂಗಪ್ಪ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ರಿಂದ ಚುನಾವಣೆ ನಡೆಯಿತು. ಅಧ್ಯಕ್ಷ ಸ್ಥಾನಕ್ಕೆ ಹೇಮರಾಜ್, ಉಪಾಧ್ಯಕ್ಷ ಸ್ಥಾನಕ್ಕೆ ಚಂದ್ರಮ್ಮ ಶಂಕರ್ ಮಾತ್ರ ನಾಮಪತ್ರ ಸಲ್ಲಿಸಿದ್ರಿಂದ ಅವಿರೋಧ ಆಯ್ಕೆಯನ್ನ ಚುನಾವಣಾಧಿಕಾರಿ ತಹಸೀಲ್ದಾರ್ ಸಂತೋಷ್ ಕುಮಾರ್ ಘೋಷಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಹೇಮರಾಜ್ ಮಾತನಾಡಿ, ತಮಗೆ ಸಿಕ್ಕಿರುವ ಅಧಿಕಾರವನ್ನ ಬಳಸಿಕೊಂಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳ್ಳಿಗಳಲ್ಲಿ ಕುಡಿಯುವ ನೀರು, ಸ್ವಚ್ಛತೆ, ರಸ್ತೆ, ಒಳಚರಂಡಿ ಸೇರಿದಂತೆ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಜೊತೆಗೆ ಕ್ಷೇತ್ರದ ಶಾಸಕರ ಹೆಚ್ಚಿನ ಸಹಕಾರ ಪಡೆದು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಕೆ ಜಯಶಂಕರ್, ಮಾಲಿಂಗೇಗೌಡ, ಕೆಪಿ ಕುಮಾರ್, ರೇಖಾ ಮಂಜಾಬೋವಿ, ಮುಖಂಡರಾದ ಓಬ್ಳಾಪುರ ಬಸವರಾಜ್, ತಮ್ಮಯ್ಯಣ್ಣ, ಬೆಳಗಿಹಳ್ಳಿ ಪುಟ್ಟಸ್ವಾಮಿ, ನಾಗೇಶ್, ಭುವನಹಳ್ಳಿ ವಡ್ಡರಹಟ್ಟಿ ನಾಗರಾಜ್, ನಿವೃತ್ತ ಶಿಕ್ಷಕ ಈರಯ್ಯ, ನಿಂಗೇಗೌಡ್ರು, ದೇವರಾಜ್, ಪ್ರಮೋದ್, ಯತೀಶ್ ಕುಮಾರ್, ಪ್ರಸನ್ನ, ದಿಲೀಪ್, ವೀರಶೈವ ಯುವ ಮುಖಂಡ ವಿಜಯ್ ಕುಮಾರ್, ಪಿಡಿಒ ಜ್ಯೋತಿ ಸೇರಿದಂತೆ ಅನೇಕರು ಹಾಜರಿದ್ದರು.
ಹಾಗೆ ಆ, ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದು ನಾಮಪತ್ರ ಸ್ವೀಕೃತವಾಗಿರುತ್ತದೆ. ಅದರಲ್ಲಿ ಚಂದ್ರಮ್ಮ ಕೋಂ ಶಂಕರ್ ಎಸ್ ಜಿ ಇವರು ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ಇವರಿಗೆ ಸೂಚಕರಾಗಿ ಸುಕನ್ಯಾ ಆ, ಕೋಂ ಕುಮಾರ್ ಎಂಬುವರು ಸೂಚಕರಾಗಿ ಸಹಿಯನ್ನು ಮಾಡಿರ್ತಾರೆ. ಇದು ಸಾಮಾನ್ಯ ಮಹಿಳೆ ಒಂದು ಮೀಸಲು ಸ್ಥಾನಕ್ಕೆ ಮೀಸಲಾಗಿದ್ದು.
ಎಲ್ಲರೂ ಕೂಡ ನಮಸ್ತೆ.
ಹಾಂ.
ಈ ದಿನ ತಗಡೂರು ಪಂಚಾಯತಿಗೆ ನಮ್ಮನ್ನು ಅಧ್ಯಕ್ಷನಾಗಿ ಮಾಡಿದ್ದೀರಾ. ಅದು ಅದರಲ್ಲೂ ಕೂಡ ಸಾಮಾನ್ಯ ಕ್ಷೇತ್ರದಲ್ಲಿದ್ದರೂ ಕೂಡ ಒಬ್ಬ ಎಸ್ ಸಿ ಕಮ್ಯುನಿಟಿಗೆ ಕೊಡೋದ್ರ ಮುಖಾಂತರ ನಮ್ಮ ಈ ಕ್ಷೇತ್ರದ ಶಾಸಕರು ಆದ ಸಿ ಎನ್ ಬಾಲಣ್ಣವರು ಮತ್ತು ಇಲ್ಲಿನ ಮುಖ್ಯವಾದ ಲೀಡರ್ಗಳಾದ ಬಸವಣ್ಣವರು, ಮಾಲಿಂಗಣ್ಣ ಮತ್ತು ತಮ್ಮಣ್ಣವರು ಮತ್ತು ನಮ್ಮ ಹೆಗ್ಗಡಿಗೆರೆ ಗ್ರಾಮಸ್ಥರು ಮತ್ತು ನಿಂಗೇಗೌಡರು ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟು ಅಧ್ಯಕ್ಷರಾಗಿ ಮಾಡಿದ್ದೀರಾ. ಖಂಡಿತವಾಗಿ ನಾನು ನನ್ನ ಕೆಲಸನ ಆನೆಸ್ಟ್ ಮಾಡ್ತಾ ನಮ್ಮ ಜೆ ಡಿ ಎಸ್ ಪಾರ್ಟಿದ ಒಂದು ಹೆಸರು ಉಳಿಸ್ತೀನಿ ಅಂತ ಹೇಳ್ತಾ ಮಾತು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಮುಖ್ಯಾಂಶಗಳು. ಪಟ್ಟಣದಲ್ಲಿ ನೂತನವಾಗಿ ಕಟ್ಟಲಾಗುತ್ತಿರುವ ಕೋರ್ಟ್ ಕಟ್ಟಡ ಶೀಘ್ರ ಮುಕ್ತಾಯ. ಕಕ್ಷಿದಾರರು, ವಕೀಲರು ಮತ್ತು ನ್ಯಾಯಾಧೀಶರ ಅನುಕೂಲಕ್ಕಾಗಿ ಕಟ್ಟಡಕ್ಕೆ ಲಿಫ್ಟ್ ಅಳವಡಿಕೆ ಎಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ತಾಲೂಕು ವಕೀಲರ ಸಂಘಕ್ಕೆ ಎರಡೂವರೆ ಲಕ್ಷ ರುಗಳ ಮೂಲಭೂತ ಸೌಕರ್ಯ ವಿತರಿಸಿ ಹೇಳಿಕೆ. ಸಮಾಜ ಸೇವಕ ಜೈ ಹಿಂದ್ ನಾಗಣ್ಣನಿಂದ ತಾಲೂಕಿನಲ್ಲಿ ಸರ್ಕಾರಿ ಶಾಲೆ ಉಳಿಸಿ ಆಂದೋಲನ. ತಾಲೂಕಿನ ಪ್ರತಿ ಗ್ರಾಮಕ್ಕೆ ತೆರಳಿ ಅಲ್ಲಿನ ಸರ್ಕಾರಿ ಶಾಲೆ ಶಿಕ್ಷಕರು ಮಕ್ಕಳಿಂದ ಗ್ರಾಮದೆಲ್ಲೆಡೆ ಸರ್ಕಾರಿ ಶಾಲೆ ಉಳಿಸಿ ಬೆಳೆಸಿ ಆಂದೋಲನ. ಖಾಸಗಿ ಶಾಲೆ ವ್ಯಾಮೋಹಕ್ಕೆ ಬಲಿಯಾಗಿ ಬಡವರಾಗದಿರಿ ಎಂದು ಪೋಷಕರಿಗೆ ಮನವಿ ಮಾಡಿದ ನಾಗಣ್ಣ. ಹಾಗೂ ತಾಲೂಕಿನ ನುಗ್ಗೇಹಳ್ಳಿ ತಗಡೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಹೇಮರಾಜ್, ಉಪಾಧ್ಯಕ್ಷರಾಗಿ ಚಂದ್ರಮ್ಮ ಅವಿರೋಧ ಆಯ್ಕೆ. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಅಭಿನಂದಿಸಿದ ಹೋಬಳಿಯ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು. ಶಾಸಕರ ಸೂಚನೆ ಮೇರೆಗೆ ತಮಗೆ ಸಿಕ್ಕಿರುವ ಅಧಿಕಾರವನ್ನ ಸರಿಯಾದ ರೀತಿಯಲ್ಲಿ ಬಳಸ್ತೇನೆ ಎಂದರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 News ವಾರ್ತೆಯಲ್ಲಿ. ನಮಸ್ಕಾರ.